ನಮಸ್ಕಾರ ಡಿವೈನ್ ವಂಡರ್ಫುಲ್ ಸೋಲ್ಸ್, ನೀವು ನೋಡ್ತಾ ಇದ್ದೀರಾ Archana P Siri tarot YouTube channel. ನಾನ್ ನಿಮ್ಮ Archana P Siri. ಸ್ನೇಹಿತರೆ, ಇವತ್ತು ನಾನ್ ನಿಮ್ಗೆ ತಂದಿರುವಂತ ಟಾಪಿಕ್ ಬಂದು ನಿಮ್ಮ ಕೆರಿಯರ್ಗೆ ಸಂಬಂಧಪಟ್ಟಂತೆ, ಅಂದ್ರೆ ನಿಮ್ಮ ಉದ್ಯೋಗಕ್ಕಾಗಿರ್ಬೋದು ಅಥವಾ ನಿಮ್ಮ ಸ್ಟಡೀಸ್ ವಿಷಯವಾಗಿ ಇರ್ಬೋದು ಅಥವಾ ನಿಮ್ಗೆ ಯಾವುದೇ ರೀತಿಯಾದ ಒಂದು ಸಂದರ್ಭಕ್ಕೆ ಈ ನನ್ನ ಟಾಪಿಕ್ ರೆಸೊನೇಟ್ ಆದಲ್ಲಿ, ಈ ವಿಡಿಯೋ ಲಿಂಕ್ ನಿಮ್ಗೆ ಬಂದಲ್ಲಿ ಖಂಡಿತವಾಗ್ಲೂ ನೀವು ಅದನ್ನ ಓಪನ್ ಮಾಡಿ ನೋಡಿ. ಒಂದಲ್ಲ ಒಂದು ರೀತಿಯಲ್ಲಿ ಯೂನಿವರ್ಸ್ ಅಲ್ಲಿ ನಿಮ್ಗೆ ಏನಾದ್ರೂ ಒಂದು ಮೆಸೇಜ್ ಅನ್ನ ಅವಕಾಶವಾಗಿ ಕೊಟ್ಟೆ ಕೊಡುತ್ತೆ ಅಂತ ಹೇಳ್ತಾ, ಸೊ ನಮ್ಮ ರೀಡಿಂಗ್ ನ ಶುರು ಮಾಡೋದಕ್ ಮುಂಚೆ ನಿಮ್ಗೆ ಟಾಪಿಕ್ ಗೊತ್ತಾಗಿದೆ. ಆ ಇಲ್ಲಿ ಕಾಣ್ತಾ ಇರುವಂತ ಎರಡು ಫೈಲ್ ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು, file number one and file number two, ಆಯ್ತಾ? ಇಲ್ಲಿ ಕಾಣ್ತಾ ಇರುವಂತ ಮ್ಯಾಜಿಕಲ್ ಬ್ಲೆಸ್ಸಿಂಗ್ಸ್ ಮತ್ತೆ ಲುಕ್ ಇನ್ ಅ ಬುಕ್ ಅಂತ ಏನ್ ಬಂದ್ ಬರ್ತಿದ್ದಾರೆ ಅದನ್ನ ನೀವು ಕಾನ್ಸಂಟ್ರೇಟ್ ಮಾಡಿ. ಅಥವಾ ನಿಮ್ಗೆ ಇಲ್ಲಿ ಇಂಗ್ಲಿಷ್ ಓದೋದಕ್ಕೆ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಾಣಿಸ್ತಾ ಇರುವಂತ ಆ ಮೂರು ಏಂಜಲ್ಸ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ, ಆ ಕಲರ್ಸ್ ನ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ. ಅಥವಾ ಇಲ್ಲಿ ಇನ್ನೊಬ್ರು ಏಂಜಲ್ ಆ ಬುಕ್ ನಲ್ಲಿ ಏನೋ ಒಂದನ್ನ ನೋಡಿ ಅಥವಾ ಓದ್ತಾ ಅಥವಾ ತಿಳ್ಕೊಳ್ತಾ ಎಷ್ಟು ಖುಷಿ ಅಥವಾ ಸಂತೋಷನ ಪಡ್ತಾ ಇದ್ದಾರೆ ಅದನ್ನ ಕಾನ್ಸಂಟ್ರೇಟ್ ಮಾಡಿ. ಸೊ ಇದ್ರ ಮುಖಾಂತರ ನೀವ್ ಯಾವ ಫೈಲ್ ಅನ್ನ ರೆಸೊನೇಟ್ ಮಾಡ್ಕೊಂತೀರೋ ಅದ್ರ ಮುಖಾಂತರ ನಿಮ್ಗೆ ಮೆಸೇಜ್ ಅನ್ನ ಯೂನಿವರ್ಸ್ ಕೊಡ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಸೊ ತಡ ಮಾಡ್ಕೊಳ್ದೆ ನೀವು ಸ್ವಲ್ಪ ಟೈಮ್ ನ ತಗೊಂಡು ನಿಮ್ಮ ಫೈಲ್ ನ ಚೂಸ್ ಮಾಡ್ಕೊಂಡು ರೀಡಿಂಗ್ ನ ನೋಡಿ. So without any delay reading ನ ಶುರು ಮಾಡೋಣ ಅಲ್ವಾ ಫ್ರೆಂಡ್ಸ್? ಬನ್ನಿ. Welcome file number one. ನೀವು ಚೂಸ್ ಮಾಡಿ ಮಾಡಿರುವಂತದ್ದು ಆ ಮೂರು ಏಂಜಲ್ಸ್ ಅನ್ನ, ಅಂದ್ರೆ ಮ್ಯಾಜಿಕಲ್ ಬ್ಲೆಸ್ಸಿಂಗ್ಸ್ ಅನ್ನ. ಸೊ ನಿಮ್ಮ ಕೆರಿಯರ್ಗೆ ಸಂಬಂಧಪಟ್ಟಂಗೆ ಯೂನಿವರ್ಸ್ ಯಾವ ರೀತಿಯಾದ ಒಂದು ಮೆಸೇಜ್ ಅನ್ನ ಕೂಡ ಕೊಟ್ಟಿದೆ ಅಂತ ನೋಡೋಣ ಬನ್ನಿ. All right, pile number one, ನೀವಿಲ್ಲಿ ಯಾವುದೋ ವಿಷಯವಾಗಿ ಗಾಢವಾಗಿ ಸಿಕ್ಕಾಕೊಂಡಿದ್ದೀರಾ, ಅದು ಯಾವುದು ಅಂತ ಕೂಡ ನಿಮ್ಗೆ ಆಲೋಚನೆ ಮಾಡೋದಕ್ಕೇನೆ ಸಿಗ್ತಾ ಇಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ನೀವೆಲ್ಲೋ ಒಂದ್ ಕಡೆ ನಿಮ್ ಕರಿಯರ್ ಅಲ್ಲಿ ಸ್ಟಕಪ್ ಆಗಿದ್ದೀರಾ ಅಂತಾನೆ ಹೇಳ್ಬೋದು. ಅಥವಾ ನೀವು ತುಂಬಾ ಇಷ್ಟಪಡೋ ಅಂತವ್ರು ಅಥವಾ ನಿಮ್ಗೆ ಗೊತ್ತಿರೋ ಅಂತವ್ರಿಂದಾನೇ, ನಿಮ್ಮ ಸರೌಂಡಿಂಗ್ ಅಲ್ಲಿ ಇರುವಂತವ್ರಿಂದಾನೇ ನಿಮ್ಗೆ ಒಂದು ದೃಷ್ಟಿ ತಾಕಿರುವಂತದ್ದು ಇರ್ಬೋದು ನಿಮ್ಮ ಬೆಳವಣಿಗೆಯ ಮೇಲೆ ಅಥವಾ ನಿಮ್ಗೆ ಇರುವಂತ ಟ್ಯಾಲೆಂಟ್ ಮೇಲೆ, ನಿಮ್ಗೆ ಇರುವಂತ ಒಂದು ಕ್ಯಾಪಬಿಲಿಟಿ ಮೇಲೆ, ಎಬಿಲಿಟಿ ಮೇಲೆ ನಿಮ್ಗೆ ಇರುವಂತ ಒಂದು ಲಕ್ಸುರಿಯಸ್ ನ ನೋಡಿ ಯಾರೋ ಒಬ್ಬರಿಗೆ ತುಂಬಾ ಅಂದ್ರೆ ತುಂಬಾ ಅಸೂಯೆ ಆಗಿರ್ಬೋದು. ಇಂಥ ಎಲ್ಲಾ ಒಂದು ನೆಗೆಟಿವ್ ಆಸ್ಪೆಕ್ಟ್ಸ್ ಇಂದ ನೀವು ಇವಾಗ ಲಾಕಪ್ ಆಗಿದ್ದೀರಾ, ಮತ್ತೆ ನಿಮ್ಮ ಮೈಂಡ್ ಇಲ್ಲಿ ಸ್ಟಕ್ ಆಗಿದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಹಣಕಾಸಿನ ಪರಿಸ್ಥಿತಿಯಲ್ಲಿ ನೀವು ಕನ್ಸ್ ಕಾಣ್ತಾನೆ ಉಳ್ಕೊಂಡ್ಬಿಟ್ಟಿದ್ದೀರಾ. ಸೊ ಅದಕ್ಕೋಸ್ಕರ ಇದ್ರಲ್ಲಿ ನೀವು ಹೇಗೆ ಮುಂದೆ ಹೋಗ್ಬೇಕಾ ಬೇಡವೋ ಅನ್ನೋ ಒಂದು ಜಡ್ಜ್ಮೆಂಟಲ್ ಮೂಮೆಂಟ್ ನಲ್ಲಿ ನೀವು ಈಗ ಉಳ್ಕೊಂಡ್ಬಿಟ್ಟಿದ್ದೀರಾ. ಸೊ ಇಲ್ಲಿ ನಾನು ಏನ್ನ ಹೇಳ್ಬೇಕು ಅಂತ ಹೇಳಿದ್ರೆ, ಈವರೆಗೆ ಎಲ್ಲಾನು ಚೆನ್ನಾಗಿದೆ. ಅಂದ್ರೆ ನಿಮ್ಮ ಹಣಕಾಸಿನ ಪರಿಸ್ಥಿತಿ, ಒಳ್ಳೆ ಉದ್ಯೋಗ ಅಥವಾ ಒಳ್ಳೆ ಸಂಬಂಧಗಳು, ಒಳ್ಳೆ ಬ್ಯಾಕ್ ಗ್ರೌಂಡ್, ನೀವು ತುಂಬಾ ಕಷ್ಟಪಟ್ಟು ಅಥವಾ ನೀವು ಇಲ್ಲಿ ತುಂಬಾ ಕಷ್ಟಪಟ್ಟು ನಿಮ್ಮ ಸ್ಥಾನನ ನೀವು ಗಿಟ್ಟಿಸ್ಕೊಂಡಿರ್ಬೋದು, ತುಂಬಾ ಕಷ್ಟಪಟ್ಟು ಓದಿ ಒಂದು ಕೆಲ್ಸನ ತಗೊಂಡಿರ್ಬಹುದು, ಅಥವಾ ನೀವು ತುಂಬಾ ಒಂದು higher studies, well known officer ಆಗಿರ್ಬೇಕು ಅಂತಾನೋ, ಅಥವಾ ಒಬ್ರು ಒಳ್ಳೆ ಆರ್ಮಿ ಪರ್ಸನ್ ಅಥವಾ ಪೊಲೀಸ್ನವರು ಆಗ್ಬೇಕು, ನಾನು ಈ ತರದ್ದು ಯಾವ್ದಾದ್ರು ಒಂದು ಸೋಷಿಯಲ್ ವರ್ಕ್ ನಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು ನನ್ನನ್ನ ನಾನು ಅಂತ ಅನ್ಕೊಳ್ತಾ ಇರೋರು ಆಗಿರ್ಬಹುದು. ಖಂಡಿತವಾಗ್ಲೂ ಇಲ್ಲಿ ಆ ತರ ಥಿಂಕ್ ಮಾಡೋರು ಮೋಸ್ಟ್ ಆಫ್ ಆಲ್ ಬಾಯ್ಸೇ ಆಗಿರ್ತಾರೆ ಅಥವಾ ಮೇಲ್ ಕ್ಯಾಂಡಿಡೇಟ್ಸ್ ಆಗಿರ್ತಾರೆ. ಅದಲ್ದೇನೆ ಮಹಿಳೆಯರ ಕೈಗೆ ಸಂಬಂಧಪಟ್ಟಾಗ ಅವ್ರ ಮನೆಯಲ್ಲಿ ಅವರೇ ಎಲ್ಲದನ್ನು, ಅಂದ್ರೆ ಒಬ್ರು ಕೆರಿಯರ್ ಅಂತ ಹೇಳಕ್ ಬಂದಾಗ ನಾವು ಪ್ರತಿ ವಿಷಯದಲ್ಲೂನು ಹೊರಗಡೆ ಮನೆಯಿಂದ ಹೊರಗಡೆ ಹೋಗಿ ದುಡಿಯುವಂತವ್ರನ್ನ ಮಾತ್ರ ಕನ್ಸಿಡರ್ ಮಾಡ್ಕೋಬಾರ್ದು. ಮನೆಯಲ್ಲೇ ಇದ್ದು ಎಲ್ಲಾನು ನೋಡ್ಕೊಳ್ಳುವಂತ ಮಹಿಳೆಯರು ಕೂಡ ಇಲ್ಲಿ ಒಂದು ರೀತಿಯಾದ ಸಿಇಒ ಆಗಿರ್ತಾರೆ, ಅವರ ಮನೆಯ ಕಂಪ್ನಿಯ ಓನರ್ ಆಗಿರ್ತಾರೆ. ಸೊ ಅವರು ಕೂಡ ಇದನ್ನ ರೆಸೋನೇಟ್ ಮಾಡ್ಕೋಬಹುದು. ನೀವ್ ಎಂತ ಒಂದು ಅತ್ಯದ್ಭುತವಾದ ವ್ಯಕ್ತಿ ಅಂತ ಹೇಳಿದ್ರೆ, ನೀವು ತುಂಬಾ ಒಳ್ಳೆ good commander, follower and also a good handler. ಅಂತಂದ್ರೆ ನಿಮ್ಮ ಹಿಂದೆ ಎಷ್ಟೇ ಜನ ಇದ್ರು ಕೂಡ ನೀವು ಒಳ್ಳೆ ರೀತಿಲಿ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಿ ಒಂದು ಟೀಮ್ ಆಫ್ ಗ್ರೂಪ್ ಮೆಂಬರ್ಸ್ ಅನ್ನ ಒಂದು ಆ ಸಮವಾಗಿ ತಗೊಂಡೋಗಿ ಗುರಿ ಸೇರ್ಸಕ್ಕೆ ಬರುವಂತ ಒಂದು ಕೇಪಬಲ್ ಪರ್ಸನ್ ನೀವು. ಬಟ್ ಆದ್ರೆ ನಿಮ್ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಆ ಗಾಢವಾದ ಒಂದು ರಿಜಿಡ್ ಇರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನಾನು ಎಲ್ಲಿ ಸ್ವಲ್ಪ ಲೂಸ್ ಬಿಟ್ಬಿಟ್ರೆ ನನ್ನತನ ಅನ್ನೋದನ್ನ ನಾನು ಕಳ್ಕೊಂಡ್ಬಿಡ್ತೀನೋ, ಅಥವಾ ನಾನು ಎಲ್ಲಿ ಸ್ವಲ್ಪ ಡೌನ್ ಆಗಿ ಫೀಲ್ ಮಾಡ್ಬಿಡ್ತೀನೋ ಅನ್ನೋದನ್ನ ನೀವು ಇಲ್ಲೇ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾ ಇದ್ದೀರಾ. ಅಂದ್ರೆ ನೀವು ಪ್ರಿಟರ್ನ್ ಮಾಡ್ತಾ ಇದ್ದೀರಾ ಇನ್ನೊಬ್ಬರ ಮುಂದೆ ನಾನ್ ಸ್ಟ್ರಿಕ್ಟ್ ಆಗಿ ಇಲ್ಲ ಅಂತ ನಿಮ್ ಸ್ವಭಾವ ಇಲ್ಲದೆ ಹೋದ್ರು ನೀವು ಸ್ಟ್ರಿಕ್ಟ್ ಅಂತ ಹೇಳಿ ಒಂದ್ ರೀತಿ ಬಿಂಬಿಸಕ್ಕೆ ನೋಡ್ತಾ ಇದ್ದೀರಾ. ಬಟ್ ಎಲ್ಲಾನು ಒಂದ್ ರೀತಿ ಒಳ್ಳೇದೇ. ನೀವು ಮಾಡ್ತಾ ಇರೋಂಥದ್ದೆಲ್ಲ ಬಂದು ಒಂದು ಒಳ್ಳೆ ಪ್ರೊಟೆಕ್ಷನ್ ಕೊಟ್ಕೊಳ್ಳೋದಕ್ಕೆ ನಿಮ್ಮ ಸರೌಂಡಿಂಗ್ ನ ಅಥವಾ ನಿಮ್ಮ ಆಫೀಸ್ಗೆ ಒಂದು ಆಫೀಸ್ನ ಒಂದು ಆ ಏನ್ ಹೇಳ್ತಾರೆ ಆ ಪರಿಸ್ಥಿತಿ ಅದನ್ನ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ ನಿಮ್ ಕಡೆಯಿಂದ. ಆ ಸೀರಿಯಸ್ನೆಸ್ ನ, ಆ ಒಂದು ಡೀಸೆನ್ಸಿನ ಅದು ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಅಥವಾ ನೀವು ಇಲ್ಲಿ ಒಬ್ರು ಒಳ್ಳೆ ಟೀಚರ್ ಆಗಿರ್ಬೋದು, ಅಥವಾ ಒಳ್ಳೆ ಕಂಪನಿ ಕಾಲೇಜಿನ ಒಬ್ರು ಲೆಕ್ಚರರ್ ಆಗಿರ್ಬಹುದು, ಅಥವಾ ಒಂದು ಒಳ್ಳೆ ಸ್ಕೂಲ್ ಆರ್ ಕಾಲೇಜಿನ ಒಂದು ಒಳ್ಳೆಯ ವಿದ್ಯಾ ವಿದ್ಯಾರ್ಥಿ ಆಗಿರ್ಬೋದು, ಅಥವಾ ಏನನ್ನು ಓದದೆ ಬರೀದೆ ಸುಮ್ನೆ ಕೂತಿರೋಂತ ಒಬ್ರು ವಿದ್ಯಾರ್ಥಿನೂ ಆಗಿರ್ಬಹುದು. ನಾಳೆ ದಿನ ನಾನ್ ಯಾವ ರೀತಿಯಾದ ಹಣನ ಸಂಪಾದನೆ ಮಾಡ್ಬೇಕು ಅನ್ನೋ ಒಂದು ಕನ್ಸಲ್ಲೂ ಕೂಡ ನೀವು ಈ ಪರಿಸ್ಥಿತಿಯಲ್ಲಿ ಕೂತಿದ್ದೀರಾ.
ಬಟ್ ಅಲ್ಟಿಮೇಟ್ ಆಗಿ ಹೇಳ್ಬೇಕಂದ್ರೆ ಈ ನಿಮ್ಮ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಗೆ ಅಂತ ಹಣಕಾಸಿನ ತೊಂದ್ರೆ ಏನು ಇಲ್ಲದೆ ಹೋದ್ರು ತೊಂದ್ರೆ ಇದೆ ಅಂತಾನೂ ಹೇಳಕ್ಕಾಗಲ್ಲ. ಅಂತ ಒಂದು ಪರಿಸ್ಥಿತಿ ನೀವು ತಕ್ಕ ಮಟ್ಟಿಗೆ ತುಂಬಾ ಆರಾಮಾಗಿದ್ದೀರಾ. ಎಲ್ಲ ನಿಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದ ಹಾಗೂ ಫಲಗಳಿಂದ, ಶ್ರಮಗಳಿಂದ ಅಂತಾನೆ ಹೇಳ್ಬೋದು. ಬಟ್ ಓಕೆ, ಏನ್ ಎಲ್ಲಾನು ಚೆನ್ನಾಗಿದೆ ಇವರಿಗೆ, ಹಣಕಾಸಿನ ತೊಂದ್ರೆನೂ ಇಲ್ಲ, ಏನೂ ಇಲ್ಲ, ಓಕೆ, ಪರವಾಗಿಲ್ಲ, ನೀವು ಚೆನ್ನಾಗಿದ್ದೀರಾ. ಆದ್ರೆ ನೀವಿಲ್ಲಿ ಕನ್ಸಿಡರ್ ಮಾಡ್ಬೇಕಾಗಿರುವಂತದ್ದು ಒಂದು ಮುಖ್ಯವಾದ ಅಂಶ. ಅದು ಏನು ಅಂತ ಹೇಳಿದ್ರೆ, ನೀವ್ ಎಲ್ಲೇ ಹೋದ್ರೂ ನಿಮ್ಗೆ ಅವಕಾಶಗಳು ಸಿಗದೆ ಇರುವಂತದ್ದು, ಹೌದಲ್ವಾ? ಯಾಕಂತಂದ್ರೆ ನಿಮ್ಮ ಒಂದು ಕಂಫರ್ಟಬಲ್ ಲೈಫ್ ಝೋನ್ ಮೇಲೆ ನಿಮ್ಗೆ ಗೊತ್ತಿರೋರಿಂದ ಕಣ್ ಬಿದ್ದಿರೋಂಥದ್ದು, ಅವ್ರಿಗೆ ನಿಮ್ಮ ಜೀವನದ ಶೈಲಿಯನ್ನ ನೋಡಿ ಅವರು ತಡ್ಕೊಳಕ್ಕೆ ಆಗದೆ ಇರೋಂಥದ್ದು, ಅವರ ಕೆಟ್ಟ ದೃಷ್ಟಿ ನಿಮ್ಮ ಇಡೀ ಮನಃಶಾಂತಿನ ಕೆಡ್ಸಿರುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ನಿಮಗೆ ಮುಂದೆ ನಾನು ಬದುಕಬಹುದಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿರಬಹುದು. ಯಾಕಂತ ಹೇಳಿದ್ರೆ ಎಲ್ಲೇ ಹೋದ್ರು ಎಲ್ಲಾ ಆಪರ್ಚುನಿಟೀಸ್ ಅಥವಾ ಎಲ್ಲಾ ಬಾಗಿಲುಗಳು ಕ್ಲೋಸ್ ಆಗಿದೆ, ನನ್ಗಿನ್ನೇನು ಉಳ್ದಿಲ್ಲ, ನನ್ಗೆ ಅವಕಾಶಗಳೇ ಇಲ್ವೇನೋ ಅನ್ನಂತ ಒಂದು ಮನಸ್ಥಿತಿಗೆ ನೀವೀಗ ಬಂದ್ಬಿಟ್ಟಿದ್ದೀರಾ. ಮತ್ತೆ ನಿಮ್ಮ ಮನಸ್ಥಿತಿಲಿ ಇನ್ನ ಒಂದು ಅಂಶ ಕೂತ್ಬಿಟ್ಟಿದೆ, ನಾಳೆ ದಿನ ಏನು ಅನ್ನೋದು ಕೂಡ ನಿಮ್ಗೆ ಮೈಂಡ್ ನಲ್ಲಿ ಓಡ್ತಾ ಇಲ್ಲ. ಯಾಕಂದ್ರೆ ನೀವಿಲ್ಲಿ ಯಾವ್ದಾದ್ರೂ ಒಂದು ಕೆಟ್ಟ ಗುಣಗಳಿಗೆ ಅಡಿಕ್ಟ್ ಆಗಿರಬಹುದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಚಂಚಲತೆ ಕಾಡ್ತಾ ಇರ್ಬೋದು, ನೀವ್ ಯಾವ್ದೋ ಒಂದು ವಿಷಯದಲ್ಲಿ ಬಂದಿ ಆಗಿರ್ಬಹುದು, ಅದನ್ನ ಬಿಡಿಸ್ಕೊಂಡು ಹೊರಗಡೆ ಬರಕ್ ಆಗದೆ ಇರ್ಬೋದು. ಒಂದ್ ರೀತಿ ನಿಮ್ಗೆ ಅವಕಾಶಗಳ ಬಾಗಿಲು ಮುಚ್ಚಿದೆ ಅಂತಾನೆ ಅನ್ನಿಸ್ತಾ ಇರಬಹುದು. ಬಟ್ ಎಲ್ಲೋ ಒಂದ್ ಕಡೆ ಆ ನೀವು ಎಷ್ಟೇ ಪ್ರಯತ್ನ ಪಟ್ರುನು ಒಂದ್ ರೀತಿ ಒಂದ್ ರೀತಿ ಆರೋ ಹಕ್ಕಿಗೆ ರೆಕ್ಕೆ ಕತ್ತರಿಸಿರುವಂತ ರೀತಿ ಅನ್ನಿಸ್ತಾ ಇರ್ಬೋದು. ಬಟ್ ಇದೆಲ್ಲಾನು ನಿಮ್ಮ ಮೈಂಡ್ ಅಲ್ಲಿ ಇರುವಂತದ್ದು ಫ್ರೆಂಡ್ಸ್. ಫೈಲ್ ನಂಬರ್ ಒನ್, ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಒಂದೇನೆ, ನಿಮ್ಮ ಮೈಂಡ್ ಅಲ್ಲಿ ಇರುವಂತ ಈ ನೆಗೆಟಿವಿಟಿನ ನೀವು ಬ್ರೇಕ್ ಮಾಡ್ಬೇಕು, ಗೊತ್ತಾಯ್ತಾ? ನೀವು ಇದನ್ನೆಲ್ಲ ನೀವು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮೈಂಡ್ ಅಲ್ಲಿ ಯಾವಾಗ ತೆಗ್ದಾಕ್ತಿರೋ ಖಂಡಿತವಾಗ್ಲೂ ಆಗ ನಿಮ್ಗೆ ಅವಕಾಶ ಹುಡ್ಕೊಂಡ್ ಬರುತ್ತೆ. ಅಂತ ಒಂದು ಅವಕಾಶನ ನೀವು ಕನ್ಸಿಡರ್ ಮಾಡ್ಬೇಕು. ಯಾರೋ ಒಬ್ರು ಸುತ್ತ ನಿಮ್ಮ ಸುತ್ತ ಬರೀ ಕೆಟ್ಟವರೇ ಅಲ್ಲ, ಎಲ್ಲೋ ಒಂದ್ ಕಡೆ ಒಂದು ಒಳ್ಳೇದು ಕೂಡ ಕೇಳ್ಬರುತ್ತೆ. ಅದನ್ನ ನೋಟಿಫೈ ಮಾಡಿ ಒಳ್ಳೇದನ್ನ ಕೇಳಿ, ಆದಷ್ಟು ಒಳ್ಳೇದ್ರ ಕಡೆ ಗಮನನ ಕೊಡಿ. ಯಾಕಂದ್ರೆ ನಿಮ್ಗೆ ಒಳ್ಳೆ ಸುದ್ದಿ, ಒಳ್ಳೆ ಆಪರ್ಚುನಿಟೀಸ್ ಬಂದಾಗ ನಿಮ್ಮ ಮೈಂಡ್ ನ ನೀವು ಕ್ಲಿಯರ್ ಆಗಿ ಇಟ್ಕೊಂಡ್ರೆ ಅದನ್ನ ಚೂಸ್ ಮಾಡೋದಕ್ಕೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ ನೀವು ತುಂಬಾ ಸಮರ್ಥರಾಗಿರ್ತೀರಾ. ಯಾಕಂತಂದ್ರೆ ನಿಮ್ಗೆ ತುಂಬಾ ಒಳ್ಳೆ ಗುಡ್ ಆಪರ್ಚುನಿಟೀಸ್ ಬರೋದ್ರಲ್ಲಿದೆ, ಒಳ್ಳೆಯವ್ರ ಕಡೆಯಿಂದ ಬರೋದ್ರಲ್ಲಿದೆ, ಒಳ್ಳೆ ಸುದ್ದಿನ ಕೇಳೋದ್ರಲ್ಲಿದ್ದೀರಾ. ಅದನ್ನ ನೀವು ಕನ್ಸಿಡರ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಂದು ಒಳ್ಳೆ ಚಾನ್ಸ್ ಅನ್ನ ತಗೋಬಹುದು. ನಿಮ್ ಜೀವನನ ಒಳ್ಳೆ ರೀತಿ ತಕೊಂಡ್ ಹೋಗೋದ್ ಕಡೆ ನೀವಿಲ್ಲಿ ಯೋಚನೆ ಮಾಡ್ತಾ ಇರುವಂತ ಕೆಟ್ಟ ಅಂಶಗಳನ್ನ ಇಲ್ಲೇ ಕೈ ಬಿಟ್ಟು ನೀವ್ ಯಾವಾಗ ಒಳ್ಳೆ ರೀತಿ ಆಲೋಚನೆ ಮಾಡ್ತಾ ಹೋಗ್ತೀರಾ, ಆಗ ನೀವು ಮತ್ತೆ ಕಮ್ ಬ್ಯಾಕ್ ಆಗ್ತೀರಾ, ಒಬ್ರು ಗುಡ್ ಕಮಾಂಡರ್ ಆಗ್ತೀರಾ, ನೀವು ಎಲ್ಲವನ್ನು ನೋಡ್ಕೊಳ್ಳೋ ಅಂತ ಒಬ್ರು ಒಳ್ಳೆ ವ್ಯಕ್ತಿ ಆಗ್ತೀರಾ. ನೀವು ಒಂದ್ ರೀತಿ ಯಾವ ರೀತಿ ಫೀಲ್ ಮಾಡ್ಬೇಕು ಇಲ್ಲಿ ಅಂತ ಅಂದ್ರೆ, everything is possible when I am positive ಅಂತ ಹೇಳ್ಬಿಟ್ಟು, ಆಯ್ತಾ? ಸೊ ನಿಮ್ ನೀವು ಒಂದು ಮಗುನ ಟೇಕ್ ಕೇರ್ ಮಾಡ್ತಾ ಇದ್ದೀರಾ, ಅದನ್ನ ಒಂದು ಕಾಸ್ ಪಾಸಿಟಿವ್ ಆಗಿ ನೋಡಿ, ನಾವೊಂದು ಪಾಸಿಟಿವ್ ಆಗಿ ತಗೊಳ್ಳಿ. ಅಥವಾ ನೀವು ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಆ ಜಾಗದಲ್ಲೂ ಅಷ್ಟೇ ನೀವು you are giving your best, ಅಲ್ಲಿ ನಿಮ್ಗೆ ಟ್ರಾನ್ಸ್ಫಾರ್ಮೇಶನ್ ಆಗುವಂಥದ್ದಂತೂ ಖಂಡಿತ. ಸೊ ನಿಮ್ಮನ್ನ ಯಾರಾದ್ರೂ ಒಳ್ಳೆ ರೀತಿ ಹೊಗಳ್ತಿದಾರ ಅದನ್ನ ನೋಟಿಫೈ ಮಾಡಿ, ನಿಮ್ ಮೈಂಡ್ ಅಲ್ಲಿ ಇರುವಂತ ಕೆಟ್ಟ ಗುಣ ಗುಣಗಳನ್ನ ದೂರ ಇಡೋದಕ್ಕೆ ಪ್ರಯತ್ನ ಪಡಿ. ಆವಾಗ ನಿಮ್ಗೆ ಏನಾಗುತ್ತೆ ಗೊತ್ತಾ, ನೀವು ಇದನ್ನ ಕನ್ಸಿಡರ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಹಣದ ಮೂಲಗಳು ಹುಡ್ಕೊಂಡ್ ಬರುತ್ತೆ. ನೀವು ಅತ್ಯಂತ ಶೀಘ್ರದಲ್ಲಿ ನಾನ್ ಹೇಳ್ದ ರೀತಿ ನಿಮ್ಮ ಮೈಂಡ್ ಅಲ್ಲಿ ಇರುವಂತ ನೆಗೆಟಿವಿಟಿನ ತೆಗ್ದಾಕ್ದಾಗ ಹಣ ಅದಾಗಿದ್ದದೇ ನಿಮಗೆ ಹುಡ್ಕೊಂಡ್ ಬರುತ್ತೆ. ನೀವು ನಿಮ್ಮ ಹಣದ ವಿಷಯದಲ್ಲಿ ಸ್ಟೆಬಿಲಿಟಿ ಆಗ್ತೀರಾ, ಸ್ಟೇಬಲ್ ಆಗ್ತೀರಾ. ನಿಮ್ಮ ಜೀವನದಲ್ಲಿ ಮತ್ತೆ ಖುಷಿಯ ಕ್ಷಣಗಳು ಚಿಗುರೊಡೆಯೋದಕ್ಕೆ ಶುರು ಆಗುತ್ತೆ. ನೀವು ಒಳ್ಳೆ ಒಳ್ಳೆ ಸುದ್ದಿನ ಕೇಳೋದಕ್ಕೆ ಶುರು ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಇನ್ನೊಬ್ಬರಿಗೆ ಹಣಕಾಸಿನ ಸಹಾಯ ಮಾಡಿ ಅಂತ ಕೇಳದೆ ಇರುವಂತ ಸ್ಥಾನಕ್ಕೆ ಬಂದು ನೀವು ನಿಲ್ತೀರಾ. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನೀವು ಯಾವುದೇ ಏಜ್ ಗ್ರೂಪ್ನವರಾಗಿದ್ರು ತುಂಬಾ ಸಣ್ಣ ಏಜ್ ಅಲ್ಲಿ ಇದ್ದಾಗ ನಾವ್ ಯಾವ್ದೊಂದು ಕಾನ್ಫಿಡೆನ್ಸ್ ಅಲ್ಲಿ ಇರ್ತೀವಿ, ನಾನು ಎಷ್ಟೇ ಸಾಲ ಇದ್ರು ತೀರಿಸ್ಬಲ್ಲೆ, ಎಂತ ಇ ಎಂ ಐ ಇದ್ರು ನಾನು ಕ್ಲಿಯರ್ ಮಾಡ್ಕೊಂಡ್ ಬಲ್ಲೆ, ಅಥವಾ ಯಾವುದೇ ರೀತಿಯಾದ ಬಂಗ್ಲೋ ಅಥವಾ ಮನೆ ಅಥವಾ ಕಾರ್, ಯಾವುದೇ ರೀತಿಯಾದ ಲಕ್ಸುರಿಯಸ್ ಲೈಫ್ ನ ನಾನು ಅಟ್ರಾಕ್ಟ್ ಮಾಡಬಲ್ಲೆ ಅನ್ನೋದೊಂದು ಇರುತ್ತೆ. ಯಾಕಂದ್ರೆ ಎಲ್ಲಾರು ಹೇಳ್ತಾ ಇರ್ತಾರೆ ಗೊತ್ತಾ, ಯೂತ್ಸ್ ಆಗಿದಾಗ ಆ ಹೇಳ್ತಾರೆ ಒಬ್ರು ಬಿಸಿ ರಕ್ತ, ಅವ್ರೆಲ್ಲಾನು ಮಾಡಕ್ಕೆ ಒಂದು ಜೋಶ್ ಇರುತ್ತೆ, ಬಟ್ ನಮ್ಗೀಗ ವಯಸ್ಸಾಗಿದೆ ನಮ್ಗಂತದಿಲ್ಲ ಅಂತ. ಖಂಡಿತವಾಗ್ಲೂ ಇಲ್ಲ. ಫೈಲ್ ನಂಬರ್ ಒನ್, ನೀವು ಇಲ್ಲಿ ಯಾವುದೇ ಏಜ್ ಗ್ರೂಪ್ನವರಾಗಿದ್ರು ನಿಮ್ಗೆ ಯಂಗ್ ಎನರ್ಜಿನ ದೇವರಲ್ಲಿ ಪ್ರಾಪ್ತಿ ಮಾಡ್ತಾ ಇದ್ದಾರೆ. ನೀವು ಅದನ್ನ ಕ್ಯಾಚ್ ಮಾಡ್ಕೊಳ್ಳಿ, ಬಿಡ್ಬೇಡಿ, ಓಕೆನಾ? ಸೊ ನೀವು ಇಲ್ಲಿ ಅಲ್ಟಿಮೇಟ್ ಆಗಿ ಒಂದು ರಿಸಲ್ಟ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದ್ರೆ, ಈ ಗೈಡೆನ್ಸ್ ನಲ್ಲಿ ನೀವ್ ಯಾವಾಗ ಈ ಈ ನಿಮ್ಮ ಪ ಸದ್ಯದ ಹಣಕಾಸಿನ ಪರಿಸ್ಥಿತಿನ ಒಳ್ಳೆ ರೀತಿ ಕನ್ಸಿಡರ್ ಮಾಡ್ಕೊಂಡು ಪಾಸಿಟಿವ್ ಆಗಿ ತಗೊಂಡ್ಬಿಟ್ರೆ, ನಿಮ್ ಮೈಂಡ್ ಅಲ್ಲಿ ಇರುವಂತ ನೆಗೆಟಿವಿಟೀಸ್ನೆಲ್ಲ ಕಟ್ ಮಾಡಿ ಕ್ಲಿಯರ್ ಮಾಡ್ಕೊಂಡು ಒಂದು ಮೆಡಿಟೇಷನ್ ಮುಖಾಂತರ ನಿಮ್ಮನ್ನ ನೀವು ಕ್ಲೆನ್ಸ್ ಮಾಡ್ಕೊಂಡು, ಅಥವಾ ನೀವು ಆರಾಧ್ಯ ಆರಾಧನೆ ಮಾಡ್ತಾ ಇರೋಂಥ ಒಂದು ದೈವದ ಸನ್ನಿಧಾನಕ್ಕೆ ಹೋಗಿ ಬರೋಂಥದ್ದು, ಈ ರೀತಿ ಎಲ್ಲ ನೀವು ನಿಮ್ಮನ್ನ ಕ್ಲೆನ್ಸ್ ಮಾಡ್ಕೊಂಡ್ರೆ, ಅಥವಾ ಒಂದು ಸಾಲ್ಟ್ ವಾಟರ್ ಅಲ್ಲಿ ಸ್ನಾನ ಮಾಡುವಂಥದ್ದು, ಈ ರೀತಿಯಾಗಿ ಮಾಡ್ಕೊಂಡ್ರೆ ನಿಮ್ಗಿರುವಂತ ನೆಗೆಟಿವಿಟೀಸ್ ಡೌನ್ ಫಾಲ್ ಆಗ್ತಾ ಬರುತ್ತೆ. ಎಸ್ಪೆಷಲಿ ಅಮಾವಾಸ್ಯೆಗಳ ದಿನ ಆ ರೀತಿ ನೀವು ಮಾಡ್ತಾ ಬಂದ್ರೆ ತುಂಬಾ ಅಂದ್ರೆ ತುಂಬಾನೇ ನಿಮ್ಗೆ ಗುಡ್ ರಿಸಲ್ಟ್ ಸಿಗುವಂಥದ್ದು, ನಿಮ್ಮ ಬಾಡಿನಲ್ಲಿ ಒಳ್ಳೆ ಚೈತನ್ಯ ಪಿಕಪ್ ಆಗುವಂಥದ್ದು. ಸೊ ನಿಮ್ಗಿರುವಂತ ಹಣಕಾಸಿನ ಪರಿಸ್ಥಿತಿನ ಕನ್ಸಿಡರ್ ಮಾಡ್ಕೊಳ್ಳಿ, ನಿಮ್ಗಿರುವಂತ ನೆಗೆಟಿವಿಟಿನ ಬಿಡಿ, ಹಾಗೂ ನಿಮ್ಗೆ ಬರ್ತಾ ಇರೋಂಥ ಒಳ್ಳೆ ಸುದ್ದಿ ಆಗೋ ಅವಕಾಶಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ನನಗೆ ಕಾಣ್ತಾ ಇರೋಂಥದ್ದು ನಿಮ್ಗೆ ಒಳ್ಳೆಯ ಸುದ್ದಿ ಅತ್ಯಂತ ಶೀಘ್ರದಲ್ಲಿ ಬರೋದಿದೆ, ಒಂದು ಒಳ್ಳೆ ಗುಡ್ ಆಪರ್ಚುನಿಟಿ ಬರೋದ್ರಿದೆ. ಅದನ್ನ ನೀವು ಕ್ಯಾಚ್ ಮಾಡ್ಕೊಂಡ್ರೆ ನಿಮ್ಗೆ ಹಣಕಾಸಿನ ಪರಿಸ್ಥಿತಿ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿ ನಿಮ್ಮ ಲೈಫ್ ಅಲ್ಲಿ ಪಿಕಪ್ ಆಗ್ತಾ ಹೋಗುತ್ತೆ. ಸೊ ಆನ್ಸರ್ ಅಂದ್ರೆ ಗುಡ್ ರಿಸಲ್ಟ್ ಆಗಿ ನೀವ್ ಏನನ್ನ ಕೇಳ್ಬೋದು ಅಂತ ಅಂದ್ರೆ, ದೇವ್ರು ಅಲ್ಟಿಮೇಟ್ ಆಗಿ ನಿಮ್ ಕಡೆ ಇದ್ದಾರೆ, ನ್ಯಾಯ ನಿಮ್ ಪರವಾಗಿ ಆಗುತ್ತೆ. ನಿಮ್ಮ ಮೊರೆಯನ್ನ ದೇವ್ರು ಕೇಳಿಸ್ಕೊಂತಾರೆ. ಮತ್ತೆ ನಿಮ್ಮ ಆ ಏನ್ ಹೇಳ್ತಾರೆ ಒಂದು ಬೇಡಿಕೆಗಳು ಅದನ್ನೆಲ್ಲ ದೇವರು ಈಡೇರ್ಸೋದಕ್ಕೆ ತಯಾರಾಗಿದ್ದಾರೆ. ಸೊ ನಿಮ್ ಪರವಾಗಿ ದೇವರಿದ್ದಾಗ ನೀವು ಇಂಥದೇ ಒಂದು ಸಿಚುವೇಶನ್ ನ ಗೆಲ್ಬೋದಲ್ವಾ? ಫೈಲ್ ನಂಬರ್ ಒನ್, ಯಾವುದೇ ರೀತಿಯಾದ ಭಯ ಇದರಲ್ಲಿ ಬೇಕಾಗಿಲ್ಲ. ಸೊ ಇಂಥದ್ದು ಒಂದು ಸಂದರ್ಭದಲ್ಲಿ ನೀವು ಯಾವ ರೀತಿಯ ಒಂದು ಸಂಕಲ್ಪ ಮತ್ತೆ ಅಫರ್ಮೇಶನ್ ನ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಈ ಒಂದು ರೀಡಿಂಗ್ಗೆ ಸಂಬಂಧಪಟ್ಟಂಗೆ ನಾನು ಏಂಜಲ್ಸ್ ನ ಕೇಳ್ತೀನಿ. ಓಕೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ನಂಬರ್ ಒನ್ ಬಂದಿದೆ, ಫೈಲ್ ನಂಬರ್ ಒನ್. ನಿಮ್ಗೆ ಎಷ್ಟು ರೆಸೊನೇಟ್ ಆಗಿದೆ ನೋಡಿ. Abundance, prosperity flows towards me effortlessly. ನಿಮ್ಮ ಒಂದು ಸಂಕಲ್ಪ ಇದಾಗಿರ್ಬೇಕು. ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನೀವು ಎಲ್ಲಾ ಒಂದು ಹಣಕಾಸಿನ ಪರಿಸ್ಥಿತಿಯಲ್ಲಿ ಸಮೃದ್ಧಿಯಾಗಿದ್ದೀರಾ. ನೀವು ಯಾವ ರೀತಿ ಇಲ್ಲಿ ಒಬ್ರು ಏಂಜಲ್ಗೆ ರೆಕ್ಕೆಗಳಿದ್ರೆ ಅವ್ರು ಯಾವುದೇ ಒಂದು ಗುರಿನ ಆ ತೊಂದ್ರೆ ಇಲ್ಲದೆ ತಲುಪುವಂತ ಒಂದು ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ, ಆ ರೀತಿ ನೀವು ಕೂಡ ಹೊಂದುತ್ತೀರಾ. ಹಣಕಾಸಿನ ಪರಿಸ್ಥಿತಿ ನಿಮ್ಗೆ ಅತ್ಯದ್ಭುತವಾಗಿ ಸರಿಯಾಗಿದೆ. ನೀವು ಎಲ್ಲಾದ್ರಲ್ಲೂ ಅನುಕೂಲವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ತುಂಬಾ ಅಬಂಡೆಂಟ್ ಆಗಿದ್ದೀರಾ, ಸಮೃದ್ಧಿಯಾಗಿದ್ದೀರಾ ಅಂತ ನೀವು ದೇವರಲ್ಲಿ ಸಂಕಲ್ಪನ ಮಾಡ್ಕೊಳ್ಳಿ. ನಂಬರ್ ಒನ್ ನಿಮ್ಗೆ ಕಂಡಲ್ಲಿ ಅಥವಾ ಕಾಣಸಿಕ್ಕಲ್ಲಿ ನೀವು ದೇವರಲ್ಲಿ ಒಂದು ಅಫರ್ಮೇಶನ್ ಮಾಡ್ಕೊಳ್ಳಿ, ಸಂಕಲ್ಪನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ದೇವರಿದ್ದಾರೆ ಅಂತ ಹೇಳ್ತಾ ಫೈಲ್ ನಂಬರ್ ಒನ್ ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಸೊ ನೀವೇನಾದ್ರೂ ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಮುಂದಿನ ಒಂದು ಫೈಲ್ ರೀಡಿಂಗ್ ನ ಮಾಡಕ್ ಹೋಗೋಣ ಬನ್ನಿ. Thanks for watching. Hello, welcome pile number two. ನಿಮ್ಮ ಒಂದು ಕೆರಿಯರ್ ಸ್ಪ್ರೆಡ್ ನಲ್ಲಿ ಡಿವೈನ್ ಯೂನಿವರ್ಸ್ ಯಾವ ರೀತಿಯಾದ ಒಂದು ಮೆಸೇಜ್ ಅನ್ನ ಕೊಡಕ್ ಹೊರಟಿದೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೆ ಮುಂಚೆ ನೀವು ಇಷ್ಟಪಡುವಂತ ದೇವರುಗಳನ್ನ ಅಥವಾ ಏಂಜಲ್ಸ್ ಗಳನ್ನ ನೆನಪು ಮಾಡ್ಕೊಂಡು ನೀವು ಈ ರೀಡಿಂಗ್ ನ ನೋಡಿ, ನಿಮ್ಗೆ ಒಳ್ಳೆ ಒಂದು ರಿಸಲ್ಟ್ ರೆಸೊನೇಟ್ ಆಗುತ್ತೆ ನಾನು ಹೇಳುವಂತ ರೀಡಿಂಗ್. ಸೊ ನೀವು ಚೂಸ್ ಮಾಡಿರುವಂತ ಫೈಲ್ ಲುಕ್ ಇನ್ ಬುಕ್ ಅಂತ ಹೇಳ್ಬಿಟ್ಟು. ಫೈನ್, ವಿತೌಟ್ ಎನಿ ಡಿಲೇ ನಿಮ್ಗೆ ಯಾವ ರೀತಿಯಾದ ಕಾರ್ಡ್ಸ್ ಬಂದಿದೆ? ಓಕೆ, ಫೈಲ್ ನಂಬರ್ ಟೂ ಈಗ ನಿಮ್ಗೆ ನಡೀತಾ ಇರುವಂತದ್ದು ಬಂದು ನಿಮ್ಮ ಕರ್ಮದ ದಿನಗಳು ಅಂತಂದ್ರೆ ನೀವು ಈ ಹಿಂದೆ ಯಾವುದೇ ಜನ್ಮದಲ್ಲಿ ಯಾವುದೇ ರೀತಿಯಾದ ಒಳ್ಳೇದು ಅಥವಾ ಕೆಟ್ಟದನ್ನ ಮಾಡಿರ್ತೀರೋ ಆ ರೀತಿಯಾದ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತ ರಿಲೇಷನ್ ನೀವು ಈ ಜನ್ಮದಲ್ಲಿ ಹೊಂದಿದ್ದೀರಾ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಕೆರಿಯರ್, ಹಣಕ್ಕೆ ಸಂಬಂಧಪಟ್ಟಂತದ್ದು, ಉದ್ಯೋಗಕ್ಕೆ ಸಂಬಂಧಪಟ್ಟಂತ ವಿಷಯಗಳು ಯಾವಾಗ್ಲೂ ನಮ್ಗೆ ರಿಲೇಟ್ ಆಗುವಂತದ್ದು ನಮ್ಮ ಹಿಂದಿನ ಕರ್ಮಗಳು ಮತ್ತೆ ಅಟ್ ಪ್ರೆಸೆಂಟ್ ಜನ್ಮದ ಲೈಫ್ ಸ್ಟೈಲ್ ಬಗ್ಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಋಣ ಇಲ್ಲದೆ ಏನೂನು ಕೂಡ ನಮ್ಗೆ ಒದಗಿ ಬರಲ್ಲ, ಎಸ್ಪೆಷಲಿ ಹಣಕಾಸು ಅನ್ನೋ ವಿಷಯದಲ್ಲಿ, ಅವಕಾಶ ಅನ್ನೋ ವಿಷಯದಲ್ಲಿ.
ಓಕೆ, ಖಂಡಿತವಾಗ್ಲೂ ನಿಮ್ಗೆ ಈ ಸಂದರ್ಭದಲ್ಲಿ ಯಾವ್ದೋ ಒಂದು ವಿಷಯದಲ್ಲಿ ಡೀಪ್ ಆಗಿ ಹರ್ಟ್ ಆಗಿರುವಂತದ್ದು, ಒಂದು ಫೇಲ್ಯೂರ್ ಅನ್ನ ನೋಡಿರುವಂತದ್ದು, ಮನಸ್ಸಿಗೆ ತುಂಬಾ ಅಂದ್ರೆ ತುಂಬಾ ಬೇಕಾದವರಿಂದ ನಿಮ್ ಹರ್ಟ್ ಅನ್ನ ನೋಡಿರ್ತೀರಾ, ಒಂದು ಡಿಸಪಾಯಿಂಟ್ಮೆಂಟ್ ಅವ್ರ ಕಡೆಯಿಂದ ನೀವೀಗ ನೋಡಿದೀರಾ, ಒಂದು ಸಂಬಂಧಗಳಲ್ಲಿ, ರಿಲೇಷನ್ಗಳಲ್ಲಿ, ಅವಕಾಶಗಳಲ್ಲಿ ನೀವು ಈಗ ವಂಚಿತರಾಗಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಆದ್ರೆ ನೀವೀಗ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ನಿಮ್ ಕಡೆಯಿಂದ ತಪ್ಪು ಅಂತ ಹೇಳಿದ್ರೆ, ನಿಮ್ಮ ಸಂದರ್ಭಗಳನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂತ ಇಲ್ಲ. ಕಳ್ದೋಗಿರುವಂತ ಕ್ಷಣಗಳ ಬಗ್ಗೆ ನೀವು ಗಮನಿಸ್ತಾ ಒದಗಿ ಬಂದಿರುವಂತ ಸಿಚುವೇಶನ್ಗಳನ್ನ ಯುಟಿಲೈಸ್ ಮಾಡ್ಕೊಂತ ಇಲ್ಲ. ಸೊ ನಿಮಗೋಸ್ಕರ ಒಂದು ಗ್ರೇಟ್ ಆಪರ್ಚುನಿಟಿ ಕಾಯ್ತಾ ಇದೆ, ನೀವು ಅದನ್ನ ಸ್ವಲ್ಪ ಗಮನಿಸ್ಬೇಕಾಗತ್ತೆ. ಗ್ರೂಪ್ ನಂಬರ್ ಟೂ, ಖಂಡಿತವಾಗ್ಲೂ ನಿಮ್ಗೆ ದೇವರು ಒಂದು ಒಳ್ಳೆ ಡಿಸಿಷನ್, ನಿರ್ಧಾರನ ನಿಮ್ಗೋಸ್ಕರ ಮಾಡಿಟ್ಟಿರ್ತಾರೆ. ಅದ್ರ ಮೇಲೆ ನೀವು ಗಮನಿಸಿದ್ರೆ ನಿಮ್ಮ ಕೆರಿಯರ್ ಅಲ್ಲಿ ಗ್ರೋತ್ ಆಗುವಂಥದ್ದು ಖಂಡಿತವಾಗ್ಲೂ ಸಾಧ್ಯ. ನೀವೀಗ ಮಾಡ್ಬೇಕಾಗಿರುವಂತದ್ದು ಇಷ್ಟೇ, ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನೀವಾಗಿರುವಂತ ಹರ್ಟ್ ಅನ್ನ ಅಥವಾ ನಿಮ್ ಮನ್ಸಲ್ಲಿ ಆಗಿರುವಂತ ಒಂದು ಕೆಟ್ಟ ಭಾವನೆನ, ಘಟನೆಗಳನ್ನ ಸ್ವಲ್ಪ ಇಲ್ಲಿಗೆ ಕೈ ಬಿಟ್ಟು ನಿಮಗ್ ಬರ್ ಬರುವಂತ ಒಳ್ಳೆ ಆಪರ್ಚುನಿಟಿಗಳನ್ನ ಹಿಂತಿರುಗಿ ನೋಡಿದ್ರೆ ನಿಮ್ಗೆ ಆದಂತ ಒಂದು ಸುಖ ಜೀವನ, ಒಂದು ಒಳ್ಳೆ ಅಲ್ಟಿಮೇಟ್ ಲೈಫ್ ಕಾಯ್ತಾ ಇದೆ ಅಂತಾನೆ ಹೇಳ್ಬೋದು ಫೈಲ್ ನಂಬರ್ ಟೂ. ಸೊ ನಿಮಗೆ ಒಂದು ವಿಷಯ ಇಲ್ಲಿ ಏನಾಗ್ ಬರಲ್ಲ ಅಂತಂದ್ರೆ, ಕಂಪ್ಲೀಟ್ ಆಗಿ ನಿಮ್ಗೆ ಓನ್ ಬಿಸ್ನೆಸ್ ಅನ್ನೋಂಥದ್ದು ಸ್ವಲ್ಪ ಆಗ್ ಬರ್ ಬರ್ತಾ ಇಲ್ಲ, ಮತ್ತೆ ಬರೋದು ಸ್ವಲ್ಪ ಡೌಟ್ ಅಂತ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ನಿಮಗೆ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ, ನಿಮ್ಗೆ ಬರ್ಬೇಕಾಗಿರೋ ಅಂತ ಕಡೆಯಿಂದ ಹಣ ಬರುವಂತದ್ದು, ಅಥವಾ ಆ ಎಲ್ಲಿ ನೀವು ಆ ಏನಾದ್ರೂ ಆಸ್ತಿ ವಿಷಯಗಳಲ್ಲಿ ನೀವೇನಾದ್ರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ ಅಂತ ಆದ್ರೆ, ಒಂದ್ ವೇಳೆ ಇವ್ರ ಕಡೆಯಿಂದ ನಮಗೇನಾದ್ರೂ ಸ್ವಲ್ಪ ಹಣಕಾಸು ಒದಗಿ ಬರಬಹುದು ಅನ್ನೋ ಅಂತ ಒಂದು ನಿರೀಕ್ಷೆಗಳನ್ನ ನೀವೇನಾದ್ರೂ ಇಟ್ಕೊಂಡಿದ್ರೆ ಅಲ್ಲಿ ನಿಮಗೆ ಡಿಸಪಾಯಿಂಟ್ ಆಗುವಂಥದ್ದು. ಸೊ ಖಂಡಿತವಾಗ್ಲೂ ನೀವ್ ಅದನ್ನ ಇಲ್ಲಿ ಕೈ ಬಿಡಿ. ನಿಮ್ಗೆ ಬರ್ಬೇಕಾಗಿರುವಂತ ಹಣಗಳು ಅಂದ್ರೆ ಪೂರ್ವಿಕರ ಆಸ್ತಿಗಳಾಗಿರ್ಬೋದು, ಅಥವಾ ನಿಮ್ಗೆ ಬರ್ಬೇಕಾಗಿರುವಂತ ಒಂದು ಪಿತ್ರಾರ್ಜಿತ ಆಸ್ತಿಗಳಾಗಿರ್ಬೋದು, ಅಥವಾ ನಿಮ್ಮ ಆ ಹೆಂಡತಿ ಕಡೆಯಿಂದ ಗಂಡನಿಗೆ ಸಿಗ್ಬೇಕಾಗಿರುವಂತ ಆಸ್ತಿ, ಅಥವಾ ಗಂಡನಿಂದ ಹೆಂಡತಿಗೆ ಬರುವಂತದ್ದು, ಇಂಥ ಒಂದು ವಿಚಾರಗಳಲ್ಲಿ ಅಥವಾ ಬಿಸ್ನೆಸ್ ವಿಷಯದಲ್ಲಿ ನೀವೇನಾದ್ರೂ ಎಲ್ಲಾದ್ರೂ ಇನ್ವೆಸ್ಟ್ ನ ಮಾಡಿದ್ರೆ ಅಲ್ಲಿ ನಿಮ್ಗೆ ಸ್ವಲ್ಪ ಲಾಸ್ ನ ನೋಡುವಂಥದ್ದು ಗೊತ್ತಾಗ್ತಾ ಇದೆ ಇಲ್ಲಿ. ಯಾಕಂತಂದ್ರೆ ನೀವು ಕರೆಕ್ಟ್ ಆಗಿ ಇನ್ವೆಸ್ಟ್ ಮಾಡಿಲ್ದೇ ಇರಬಹುದು, ಅಥವಾ ಸರಿಯಾದ ವ್ಯಕ್ತಿಗಳ ಜೊತೆ ನಿಮ್ಮ ವ್ಯವಹಾರ ಸರಿ ಇಲ್ಲದೆ ಇರಬಹುದು. ಸೊ ಇದರಿಂದ ನಿಮ್ಮ ಮನೆಯಲ್ಲಿ ಕಲಹಗಳಾಗ್ತಾ ಇರುವಂತದ್ದು, ಗಂಡ ಹೆಂಡತಿ ಜಗಳಗಳಾಗಿರ್ಬೋದು, ಅಥವಾ ಕೊಲೀಗ್ಸ್ ನಲ್ಲಿ ಮನಸ್ತಾಪಗಳಾಗಿರ್ಬೋದು, ಪಾರ್ಟ್ನರ್ಶಿಪ್ ಕರೆಕ್ಟ್ ಆಗಿ ವರ್ಕೌಟ್ ಆಗದೆ ಇರುವಂತದ್ದು. ಸೊ ಇಲ್ಲಿ ಗ್ರೇಟ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಬಿಸ್ನೆಸ್ ನಲ್ಲಿ ಸದ್ಯದ ಪರಿಸ್ಥಿತಿ ಸರಿ ಬರ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಹೋಲ್ಡ್ ಆನ್ ಮಾಡಿ.
ನೀವು ಮಾಡ್ತಾ ಇರುವಂತ ಕೆಲಸಗಳು ತುಂಬಾ ಗ್ರೇಟ್ ಇನ್ವೆಸ್ಟ್ಮೆಂಟ್ ಎಲ್ಲಾದ್ರೂ ಮಾಡ್ತಾ ಇದ್ದೀರಾ, ತುಂಬಾ ಅರ್ನಿಂಗ್ಸ್ ನೋಡೋದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಹೊಸ ಬಿಸ್ನೆಸ್ ಅಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಸ್ವಲ್ಪ ಸ್ಲೋ ಡೌನ್ ಆಗಿ ವೆಯ್ಟ್ ಮಾಡಿ, ಥಿಂಕ್ ಮಾಡಿ. ಯಾಕಂತ ಅಂದ್ರೆ ನೀವು ಅನ್ಕೊಳ್ತಾ ಇರೋದಕ್ಕಿಂತ ಬೆಟರ್ ಆಪ್ಷನ್ ನಿಮ್ಗೆ ಬರ್ತಾ ಇದೆ ಫೈಲ್ ನಂಬರ್ ಟೂ. ಯಾಕಂದ್ರೆ ತುಂಬಾ ಒಳ್ಳೆ ಅಂದ್ರೆ ಒಳ್ಳೆ ಕೆರಿಯರ್ ಆಪರ್ಚುನಿಟಿ ನಿಮ್ಗೋಸ್ಕರ ಒದಗಿ ಬರೋದ್ರಲ್ಲಿ ಇದೆ, ಓಕೆನಾ? ಅದನ್ನ ನೀವು ಕನ್ಸಿಡರ್ ಮಾಡಿ, ಆಗ ನಿಮ್ಮ ಲೈಫ್ ಜಿಂಗಾಲಾಲ ಅಂತ ಹೇಳ್ತಾರಲ್ಲ, ಹಂಗೇನೆ ಹೇಳ್ಬೋದು. ಖಂಡಿತವಾಗ್ಲೂ ನೀವ್ ನಿಮಗೆ ಒಂದು ಒಳ್ಳೆ ಅವಕಾಶ ಒದಗಿ ಬರೋದ್ರಿದೆ. ನೀವೇನಾದ್ರೂ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಇದ್ದೀರಾ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಕೈ ಸೇರಲಿದೆ. ಮತ್ತೆ ನೀವೇನಾದ್ರೂ ಎಜುಕೇಶನ್ ಪ್ರಾಜೆಕ್ಟ್ ಅಲ್ಲಿ ಇದ್ದೀರಾ ಅಥವಾ ಸಿವಿಲ್ ಇಂಜಿನಿಯರಿಂಗ್ ಆ ತರದ್ರಲ್ಲಿ ಏನಾದ್ರೂ ನೀವು ಓದ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಆಪರ್ಚುನಿಟಿ ಸಿಗೋದ್ರಲ್ಲಿ ಇದೆ. ಅಥವಾ ನೀವೇನಾದ್ರೂ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಒಂದ್ ವೇಳೆ ಆ ಈಗ ಮದ್ವೆ ಡೆಕೋರೇಷನ್ ಮಾಡುವಂತದ್ದಾಗಿರ್ಬಹುದು, ಅಥವಾ ಯಾವ್ದಾದ್ರು ಫಂಕ್ಷನ್ ಏನ್ ಹೇಳ್ತಾರೆ ಇವೆಂಟ್ ಮ್ಯಾನೇಜ್ಮೆಂಟ್ ಆ ತರ ಮಾಡುವಂತವ್ರಾಗಿರ್ಬಹುದು, ಅಥವಾ ನೀವು ಹೊಸ ಶಾಪ್ ನ ಇನಾಗ್ರೇಷನ್ ಮಾಡೋದಕ್ಕೆ ಕೆಲವ್ರಿಗೆ ಒಂದು ಟೈಮ್ ಅನ್ನೋದು ಏನಿರಲ್ಲ, ಅದನ್ನ ಪ್ರೊಜೆಕ್ಟ್ ಮಾಡಿ ಕೊಡೋವಂಥದ್ದು ಈ ರೀತಿಯಾಗಿ ಬಂದ್ರೆ ನಿಮ್ಮ ಓಪನಿಂಗ್ಸ್ ಚೆನ್ನಾಗಿರ್ಬೋದು ಅನ್ನೋಂಥದ್ದು, ಅಥವಾ ಒಂದು ಈ ರೀತಿಯಾದ ಒಂದು ಅವಕಾಶಗಳು ನಿಮ್ಗೆ ಒದಗಿ ಬರ ಬರುವಂತದ್ದೇ, ಅಥವಾ ನಿಮ್ಮ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸಕ್ಸಸ್ ಆಗಿ ಇರುವಂತದ್ದು ನಿಮ್ಮ ಕೆರಿಯರ್, ನಿಮ್ಮ ಆಪರ್ಚುನಿಟಿ, ನಿಮ್ಗೆ ಸಿಗ್ತಾ ಇರುವಂತ ಚಾನ್ಸ್ ಬಂದು ನೀವು ಖಂಡಿತವಾಗ್ಲೂ ಮಿಸ್ ಮಾಡ್ಕೊಬಾರ್ದು. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಒಂದು ಗ್ರೇಟ್ ಲಾಸ್ ಆದ್ಮೇಲೆ ಅಥವಾ ಒಂದು ಗ್ರೇಟ್ ಡಿಸಪಾಯಿಂಟ್ ಆದ್ಮೇಲೆ ಯೂನಿವರ್ಸ್ ನಿಮ್ಗೆ ಕೊಡೋ ಕೊಟ್ಟಿರುವಂತ ಅವಕಾಶ ಇದು. ಸೊ ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮನ್ನ ನೀವು ಕರೆಕ್ಟ್ ಆಗಿ ಆ ಯೂಟಿಲೈಸ್ ಮಾಡ್ಕೋಬೇಕಾಗತ್ತೆ. ಸಿಕ್ಕಿರುವಂತ ಒಂದು ಅವಕಾಶದ ಸದುಪಯೋಗನ ಕರೆಕ್ಟ್ ಆಗಿ ಪಡ್ಕೊಬೇಕಾಗತ್ತೆ. ಆದ್ರೆ ಇಲ್ಲಿ ನೀವು ಮಾಡ್ಬೇಕಾಗಿರುವಂತದ್ದು ಒಂದೇ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಇದು ಬರ್ಡನ್ ಅಂತ ಅನ್ನಿಸ್ಬಹುದು. ನಿಮ್ಗೆ ಸಿಗುವಂತ ಅವಕಾಶನ ನೀವು ಕರೆಕ್ಟ್ ಆಗಿ ನಿಭಾಯಿಸೋದ್ರಲ್ಲಿ ಸ್ವಲ್ಪ ಎಫರ್ಟ್ ಅನ್ನ ಎರಡು ಪಟ್ಟು ಜಾಸ್ತಿನೇ ಹಾಕ್ಬೇಕಾಗತ್ತೆ. ಯಾಕಂದ್ರೆ ಪರಿಶ್ರಮ ಇದ್ದಲ್ಲಿ ಫಲ ಹೆಚ್ಚು ಅಲ್ವಾ? ನೀವು ಮಾಡ್ತಾ ಇರುವಂತ ಕೆಲ್ಸದಲ್ಲಿ ನ್ಯಾಯ ಹಾಗೂ ನಿಷ್ಠೆ ಪರಿಶ್ರಮಗಳನ್ನ ಹಾಕಿದ್ರೆ ನಿಮ್ಮನ್ನ ತಡೆಯೋರು ಯಾರು ಇಲ್ಲ. ಯಾಕಂತಂದ್ರೆ ನೀವ್ ಈ ಹಿಂದೆ ಏನ್ ಕಳ್ಕೊಂಡಿದ್ರಿ, ಏನ್ ಕಳ್ಕೊಳ್ಳೋದ್ರಲ್ಲಿದ್ರಿ, ಅದನ್ನೆಲ್ಲ ಹೋಲ್ಡ್ ಬ್ಯಾಕ್ ಮಾಡಿ ಯೂನಿವರ್ಸ್ ನಿಮ್ಗೆ ಒಟ್ಟಿಗೆ ಕೊಡುವಂತದ್ದಿದೆ ಇಲ್ಲಿ, ಆಯ್ತಾ? ಆ ನಿಮ್ಗೆ ಏನು ಒಂದು ಲಾಸ್ ಆಗಿರೋವಂಥದ್ದು, ನಿಮ್ಮ ಬಿಸ್ನೆಸ್ ನಲ್ಲಿ ಲಾಸ್ ಆಗಿರುವಂತದ್ದು, ನಿಮಗ್ ಸಿಗುವಂತ ನ್ಯೂ ಆಪರ್ಚುನಿಟಿ, ನೀವು ಮಾಡ್ಬೇಕಾಗಿರುವಂತ ಗ್ರೇಟ್ ಎಫರ್ಟ್, ಆ ನಿಮ್ಗೆ ಸಿಗುವಂತ ಆಪರ್ಚುನಿಟಿಲಿ ನಿಮ್ಮ ನಿಮ್ಮದೇ ಆದ ಒಂದು ಕ್ರಿಯೇಷನ್ ನಲ್ಲಿ ನಿಮ್ಮದೇ ಆದ ಒಂದು ಹಾರ್ಡ್ ವರ್ಕ್ ನ ನೀವೆಲ್ಲಿ ಕೊಡ್ತಾ ಹೋಗ್ತೀರೋ ಆಗ ಖಂಡಿತವಾಗ್ಲೂ ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಆಗಿರ್ಬೋದು, ನಿಮ್ಮ ವರ್ಕ್ ಸ್ಟೇಷನ್ ಆಗಿರ್ಬೋದು, ಸ್ಟಡಿ ಸ್ಟೇಷನ್ ಆಗಿರ್ಬೋದು, ಅಲ್ಟಿಮೇಟ್ ಆಗಿ ವರ್ಕ್ ಆಗುವಂಥದ್ದು. ನೀವೇನಾದ್ರೂ ಇಲ್ಲಿ ಮನೆ ವಿಚಾರಕ್ಕೆ ಬಂದ್ರೆ ನಿಮ್ಮ ಮನೆನ ನಿಭಾಯಿಸೋದ್ರಲ್ಲಿ ನೀವು ಸ್ವಲ್ಪ ಏರುಪೇರು ಏರಿಳಿತಗಳನ್ನ ನೋಡ್ತಾ ಇದ್ರೆ, ಹಣಕಾಸಿನ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳಿದ್ರೆ, ನೀವೀಗ ಮಾಡ್ಬೇಕಾಗಿರೋಂಥದ್ದು ಇಷ್ಟೇ. ನಿಮ್ಮ ಆಗಿರುವಂತ ಒಂದು ಲಾಸ್ ನ ಸ್ವಲ್ಪ ಮರೆತು ನಿಮ್ಗೆ ಇರುವಂತ ಒಂದ್ ರೂಪಾಯಿ ಎರಡು ರೂಪಾಯಿ ಅನ್ನೋ ಒಂದು ಅವಕಾಶ ಏನ್ ದೇವ್ರು ಕೊಟ್ಟಿದಾರೋ ಅದ್ರಲ್ಲಿ ಸ್ವಲ್ಪ ಉಳಿಸ್ತಾ ನಿಭಾಯಿಸ್ಕೊಂತ ನೀವು ಊಟ ಮಾಡ್ತಾ ಇರೋದಕ್ಕೇನೆ ಅಟ್ಲೀಸ್ಟ್ ಇಂಥ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ ಯೂನಿವರ್ಸ್ ಅಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ಖಂಡಿತವಾಗ್ಲೂ ಒಂದು ರೈಟ್ ಮೂಮೆಂಟ್ ನ ನೀವು ಕ್ಯಾಚ್ ಮಾಡ್ಕೊಂಡು ಅದ್ರಲ್ಲಿ ನೀವು ಎಫರ್ಟ್ ಹಾಕಿದ್ರೆ ನಿಮ್ಮನ್ನ ತಡೆಯೋರು ಯಾರು ಇಲ್ಲ. ಯಾಕಂದ್ರೆ you are going to be a successful person on this world. ನಿಮ್ಗೆ ಹಣಕಾಸು ತುಂಬಾ ಒಳ್ಳೆ ರೀತಿಯಲ್ಲಿ ಒದಗ್ ಬರುತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರ ಉದ್ದೇಶಗಳು ಖಂಡಿತವಾಗ್ಲೂ ಈಡೇರುತ್ತೆ. ನಿಮ್ಗೆ ಒಳ್ಳೆ ಸುದ್ದಿ ಇದೆ ಫೈಲ್ ನಂಬರ್ ಟು. ಸೊ ದಯವಿಟ್ಟು ನಾನು ಹೇಳ್ತಾ ಇರೋದನ್ನ ಗಮನ ಇಟ್ಟು ಕೇಳಿ. ನೀವು ಯಾವ ಪರಿಸ್ಥಿತಿಯಲ್ಲಿದ್ದೀರಾ, ಏನನ್ನ ಮಾಡ್ಬೇಕು, ಯಾವ ರೀತಿಯಾದ ಅವಕಾಶ ಬಂದ್ರೆ ಹೆಂಗೆ ಉಪಯೋಗಿಸ್ಕೋಬೇಕು, ಮತ್ತೆ ಅದ್ರಲ್ಲಿ ಯಾವ ರೀತಿಯಾದ ಒಂದು ಎಫರ್ಟ್ ನಿಮ್ ತರ ಹಾಕ್ಬೇಕು, ಅದನ್ನ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಏನಿರುತ್ತೆ ಅನ್ನೋದು ನಿಮ್ಮ ಕಣ್ಮುಂದೆ ನಾನೀಗ ಹೇಳ್ತಾ ಇದ್ದೀನಿ. So pile number two, you very lucky. Why? Because ಎಷ್ಟೋ ಜನಕ್ಕೆ ಅವರು ಮಾಡುವಂತ ಕೆಲಸಗಳಿಗೆ ಗೈಡೆನ್ಸ್ ನ ಸಿಗದೆ ಒದ್ದಾಡ್ತಾ ಇರ್ಬೋದು, ಪರದಾಡ್ತಾ ಇರ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಡಿವೈನ್ ಯೂನಿವರ್ಸ್ ನಿಮ್ಗೆ ಈಗ ಹೇಳಕ್ ಹೊರಟಿರೋದಿಷ್ಟೇ. ಆಗಿದ್ದನ್ನ ಸ್ವಲ್ಪ ತಡೆ ಹಿಡೀರಿ, ಮನ್ಸಲ್ಲಾಗಿರುವಂತ ನೋವನ್ನ ಕೈ ಬಿಡಿ, ಆಗ್ಬೇಕಾಗಿರೋಂಥ ಲಾಸ್ ಅನ್ನ ಹೋಲ್ಡ್ ಆನ್ ಮಾಡಿ. ಯಾಕಂದ್ರೆ ನಿಮಗೆ ಆಗಿ ಒಂದು ಒಳ್ಳೆ ಗುಡ್ ಆಪರ್ಚುನಿಟಿ ಬರೋದ್ರಲ್ಲಿದೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನೀವು ಶ್ರಮನ ಹಾಕಿ ಪ್ರಿಪರೇಷನ್ಸ್ ನ ಮಾಡ್ಕೊಳ್ಳಿ. ಆ ಮೆಂಟಲ್ ಪ್ರೆಷರ್, ಫಿಸಿಕಲ್ ಪ್ರೆಷರ್ ಎಲ್ಲದ್ರಲ್ಲೂ ಇದರಲ್ಲಿ ಕನ್ಸಿಡರ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಮಾಡ್ಬೇಕಾಗಿರೋಂಥ ಕೆಲಸ ನಿಯತ್ತಾಗಿ ಮಾಡ್ತಾ ಹೋದ್ರೆ ರಿಸಲ್ಟ್ ಸಿಗೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಖಂಡಿತವಾಗ್ಲೂ ಸರಿ ಹೋಗುತ್ತೆ. ಯಾಕಂದ್ರೆ ಕರಿಯರ್ ಅಂತ ಬಂದಾಗ್ಲೇ ವಿಷಯ ಅದಲ್ವಾ, ನಮ್ಗೆ ದುಡ್ಡು ಕಾಸು ಸರಿ ಹೋಗ್ಬೇಕು ಅನ್ನೋದನ್ನೇ ನಾವು ಇಲ್ಲಿ ನೋಡ್ಬೇಕಾಗಿರುವಂತದ್ದು. Are you seeing this? ಎಷ್ಟು ಒಂದು ಡಿವೈನ್ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ನಮ್ಮ ಯೂನಿವರ್ಸ್ ಅಂತ ಹೇಳಿದ್ರೆ, ಎಮೋಷನಲ್ ಹೀಲಿಂಗ್ ಅಂತಂದ್ರೆ ಆ, ನಿಮ್ಮ ಭಾವನೆಗಳ ಒಂದು ರಿಪೇರಿ ಅಂತಾನೆ ಹೇಳ್ಬೋದು. ನಿಮ್ಮ ಭಾವನೆಗಳ ಒಂದು ಹಿಡಿತ. I am healing emotionally and realising all the past pain. ಎಷ್ಟು ಒಂದು ಅಕ್ಯುರೇಟ್ ಆಗಿ ನಿಮ್ಗೆ ಒಂದು ಡಿವೈನ್ ಏಂಜಲ್ಸ್ ಒಂದು ಅಫರ್ಮೇಶನ್ ನ ಕೊಟ್ಟಿದ್ದಾರೆ. ಅಫರ್ಮೇಶನ್ ಅಂದ್ರೆ ನಿಮ್ಮ ಸಂಕಲ್ಪ ಆಗಿರ್ಬೇಕು ಫ್ರೆಂಡ್ಸ್. ನಾನು ಆಗ್ಲೇ ಹೇಳ್ದಂಗೆ ನಿಮ್ಗೆ ಆಗಿರುವಂತ ಈ ಮನಸ್ಸಿಗೆ ಆಗಿರುವಂತ ಒಂದು ಗಾಯ ತುಂಬಾ ಗಾಢವಾಗಿದೆ. ಸಣ್ಣ ತಪ್ಪೆ ಆಗಿದ್ರು ಬಟ್ ಅದು ನಿಮ್ಮ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವಂತದ್ದು. ಇದನ್ನ ನೀವು ಮೊದಲು ತೆಗ್ದಾಕಿ, ಅದರಿಂದ ನೀವು ಹೊರಗಡೆ ಬನ್ನಿ. ಇಲ್ಲಿ ಕಾಣ್ತಾ ಇರುವಂತ ಏಂಜಲ್ ನ ತರ ನೀವು ಕೂಡ ನಿಮ್ಮ ಕನಸುಗಳಿಗೆ ರೆಕ್ಕೆಯನ್ನ ಕಟ್ಟಿದ್ರೆ ಆಕಾಶದಲ್ಲಿ ಹಾರೋದ್ರಲ್ಲಿ ಡೌಟೇ ಇಲ್ಲ. ಸೊ ಎಮೋಷನಲ್ ಹೀಲಿಂಗ್ ಅಂತ ಹೇಳಿದ್ರೆ ನಿಮ್ಮ ಭಾವನೆಗಳಲ್ಲಿ ಆಗಿರುವಂತ ನೋವುಗಳನ್ನ ಸರಿಪಡಿಸ್ಕೊಳ್ಳೋ ಅಂಥದ್ದು. ನೀವು ದೇವರಲ್ಲಿ ಯಾವ ರೀತಿಯಾದ ಒಂದು ಸಂಕಲ್ಪನ ಮಾಡ್ಬೇಕು ಅಂತ ಹೇಳಿದ್ರೆ, ನನ್ನ ಭಾವನೆಗಳಲ್ಲಿ ಆಗಿರುವಂತ ನೋವುಗಳನ್ನ ನಾನೀಗ ಸರಿ ಮಾಡ್ಕೊಳ್ಳೋದಕ್ಕೆ ನನ್ಗೆ ಅವಕಾಶನ ಮಾಡ್ಕೊಡಿ, ನನ್ಗೆ ಈ ಹಿಂದೆ ಆಗಿದಂತ ಒಂದು ಆಘಾತದಿಂದ ನನ್ಗೆ ಹೊರಗಡೆ ಬಂದು ಸರಿ ಹೋಗೋದಕ್ಕೆ, ಯಶಸ್ವಿ ಆಗೋದಕ್ಕೆ ನಾನೀಗ ಸಿದ್ಧ ಇದ್ದೇನೆ, ರೆಡಿ ಇದ್ದೇನೆ. I am ready to achieve what I am gaining. ನಾನು ಯಾವ್ದಕ್ಕೆ ಆ, ಆಸೆ ಪಡ್ತಾ ಇದ್ದೀನಿ, ನನ್ನ ಗೋಲ್ ಏನಿದೆ ಅದನ್ನ ಪಡೆಯೋದಕ್ಕೆ ನಾನೀಗ ಸಮರ್ಥರಾಗಿದ್ದೇನೆ ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪನ ಮಾಡ್ಕೊಳ್ಳಿ. ಡಿವೈನ್ ಯೂನಿವರ್ಸ್ ಅಲ್ಲಿ ಖಂಡಿತವಾಗ್ಲೂ ನಿಮ್ಮ ಕೆರಿಯರ್ ನಲ್ಲಿ ನೀವು ಸಕ್ಸಸ್ಫುಲ್ ಆಗ್ತೀರಾ. ಡಿಯರ್ ಫೈಲ್ ನಂಬರ್ ಟೂ, So this was a reading. ಈವರೆಗೆ ನಿಮ್ಮ ರೀಡಿಂಗ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂತು ಅಂತ ತಿಳ್ಕೊತೀನಿ. ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ವಿಡಿಯೋನ ಖಂಡಿತವಾಗ್ಲೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಗೋಸ್ಕರ ಒಳ್ಳೆ ಒಳ್ಳೆ ರೀಡಿಂಗ್ಸ್ ಅನ್ನ ಹೇಳೋದ್ರಲ್ಲಿ ಬದ್ಧಳಾಗಿರ್ತೇನೆ. ಜೊತೆಗೆ ಫ್ರೆಂಡ್ಸ್, ಇದ್ರಲ್ಲಿ ನಾನು ನಿಮ್ಗೆ ಇನ್ನ ಒಂದು ಇನ್ಫಾರ್ಮೇಶನ್ ಏನ್ ಕೊಡ್ಬೇಕಂದ್ರೆ, ನಾನ್ ನಿಮ್ಗೆ ಕೊಡುವಂತ ರೀಡಿಂಗ್ ನ ಮುಂಚೆ ಯೂನಿವರ್ಸ್ ಕೂಡ ನಮ್ಗೆ ಗೈಡ್ ಮಾಡುತ್ತೆ, ಯಾವ ರೀತಿಯಾದ ಒಂದು ರೀಡಿಂಗ್ ನ ಮಾಡಿದ್ರೆ ಈ ದಿನ ಒಳ್ಳೇದಿರುತ್ತೆ ನಿಮ್ಗಳಿಗೆ ಅಂತ ಹೇಳಿ. ಸೊ ಟುಗೆದರ್ ನಾನಿಲ್ಲಿ ಇನ್ನ ಒಂದ್ ವಿಷಯನ ಹೇಳ್ತೀನಿ. ಒಳ್ಳೆ ಒಳ್ಳೆ ರೀಡಿಂಗ್ಸ್ ನ ನೀವು ನೋಡ್ಬೇಕಾದ್ರೆ ಖಂಡಿತವಾಗ್ಲೂ ನೀವು ನನ್ನ ಅಂದ್ರೆ Archana P Siri YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೋಸ್ಕರ ನಾನ್ ಮತ್ತೆ ಒಳ್ಳೆ ರೀಡಿಂಗ್ ನಲ್ಲಿ ಹಿಂದೆ ಬರ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟೇಕ್ ಕೇರ್. ಡಿವೈನ್ ಯೂನಿವರ್ಸ್ ನಿಮ್ಮ ಆಸೆನೆಲ್ಲ ಈಡೇರಿಸಲಿ ಅಂತ ಹೇಳ್ತಾ ನಾನ್ ನಿಮ್ಮ ಅರ್ಚನಾ ಪಿ ಸಿರಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.